5 ದಿನದಿಂದ ಸುರಿದ ಮಳೆಯಿಂದಾಗಿ ಬೀದರ್ ಜಿಲ್ಲೆಯ ಜೀವನಾಡಿಯಾದ ಕಾರಂಜಾ ಜಲಾಶಯ ಭರ್ತಿ ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಇಂದು ಬಾಗಿನ ಅರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಶಾಸಕರಾದ ಶೈಲೇಂದ್ರ ಬೆಲ್ದಾಳ್, ಶರಣು ಸಲಗರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾಣಿಸ್ತಾ ಇದೆಯಾ? ಏ, ಜಾಸ್ತಿ ಇದು ಆಗ್ಬಾರ್ದು, ಸ್ಲಿಪ್ ಆಗ್ತದೆ.
ಬೇಡಿರೋ ನರಕದ ಪ್ರಾಪ್ತಿ ಜ್ಞಾನಿಗಳು ಒಳನಾಡಿರಿ. ಸ್ವಾನುಭವದ ಸುಖವು ತಾನೇ ಕೈ ಸೇರುವುದು, ಸ್ವಾನುಭವದ ಸುಖವು ತಾನೇ ಕೈ ಸೇರುವುದು. ಅನುಭವಿಸಿದ ಲಿಂಗಕ್ಕೆ ಮನವೊಪ್ಪಿಸಿ ಬೆಳಗಿರೋ ಜ್ಞಾನಪೂರ್ಣಂ ಜ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ. ನಾನೇನೆಂಬುದು ಬೇಡಿರೋ ನರಕದ ಪ್ರಾಪ್ತಿ ಜ್ಞಾನಿಗಳು ಒಳನಾಡಿರಿ. ಸ್ವಾನುಭವದ ಸುಖವು ತಾನೇ ಕೈ ಸೇರುವುದು, ಸ್ವಾನುಭವದ ಸುಖವು ತಾನೇ ಕೈ ಸೇರುವುದು. ಅನುಭವಿಸಿದ ಲಿಂಗಕ್ಕೆ ಮನವೊಪ್ಪಿಸಿ ಬೆಳಗಿರೋ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ. ಅಷ್ಟಾವರಣದ ಸ್ಥೂಲವ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಕೊಟ್ಟಾರ ಗುರು ನಿಮಗೆ ಮಾಡಿದ ಫಲದಿಂದ ಕೊಟ್ಟಾರ. ಓಂ ಭವಾನಿ ಸತ್ಯಮಾನ ಕರ್ಪೂರ ದೀಪಂ ದರ್ಶಿ ಮಹಾದೇವ ಪ್ರಭು ಶಾಂತಂ ಶ್ರೀ ಧ್ಯಾಯಂ.
ಗಂಗಾ ಮಾತಾ ಕಿ ಜೈ.
ಮಾತಾ ಕಿ ಜೈ. ಸದ್ಗುರು ಸಂಗಮನಾಥ ಮಹಾರಾಜ್ ಕಿ ಜೈ. ನೀವು ಅವ್ರ ಫೇಸ್ ಕಟ್ ಮಾಡಿ.
ಹಿಡ್ಕೋರಿ, ಒಬ್ರು ಹಿಡ್ಕೋರಿ.
ಮಾನ್ಯ ಸಚಿವರ ಒಂದು ಅಮೃತ
ಗುಡ್, ಗುಡ್.
ನೇರವಾಗಿ ವೇದಿಕೆ ಬರ್ತಾ ಇದ್ದಾರೆ.
ಗುರುಗಳು ಹಿಡ್ಕೋರಿ ಒಟ್ಟು.
ಸ್ಥಳದಲ್ಲಿ
ಇನ್ನೊಂದು ಸ್ಟೆಪ್.
ಬೀದರ್ ಜಿಲ್ಲೆಯ ಜಲ ಜೀವನಾಡಿ ಕಾರಂಜಾ ಜಲಾಶಯ ಕರ್ನಾಟಕ ಸರ್ಕಾರ ಅರಣ್ಯ ಸಚಿವರು
ಸರ್, ಕುತ್ಕೊಳ್ಳಿ ಸರ್, ಸರ್. ಸರ್, ನಾಗೇಶ್ ತಗೋ.
ಬೇಡ್ರ, ಆಯ್ತು.
ಇವತ್ತು ದಿವಸ
ಬಾಳೆಹಣ್ಣು ಸೇವನೆ ಕೆಳಗೋದು.